ಒಂದ್ ಕಡೆ ಸರ್ BBMP ಇದ್ದಿದ್ದನ್ನ ಈಗ GBA ಆಗಿ ಮಾಡ್ಕೊಂಡಿದ್ದಾರೆ, 5 ಕಾರ್ಪೊರೇಷನ್ ಆಗು ಮಾಡ್ಕೊಂಡಿದ್ದಾರೆ. ಬಟ್ BBMPನ ನೀವು GBA ಮಾಡಿ 5 ಕಾರ್ಪೊರೇಷನ್ ಮಾಡ್ತಾ ಇದ್ದಂಗೆ ಬೆಂಗಳೂರು ನಗರ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳ ಮನಸ್ಥಿತಿ ಹೇಗಿದೆ ಅನ್ನೋದು ಇದು ಒಂದು ಪ್ರಕರಣದಲ್ಲಿ ಬಹುಶಃ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೋದು. ಕೇವಲ GBAನ ನಾವು ಸೃಷ್ಟಿ ಮಾಡಿ 5 ಕಾರ್ಪೊರೇಷನ್ಗಳನ್ನ ಮಾಡಿ ಇದಿಷ್ಟು ಕಾರ್ಪೊರೇಷನ್ಗಳನ್ನ ನಾವು ಹಿಡ್ಕೊಬಿಡ್ಬೋದು, ಇದನ್ನ ಹಿಡ್ಕೊಂಡು ನಾವು ರಾಜಕಾರಣ ಮಾಡ್ಬೋದು, ಇದರಲ್ಲಿ ಡಿಲಿಮಿಟೇಷನ್ ಇರ್ಬೋದು, ರಿಸರ್ವೇಷನ್ಗಳಿರ್ಬೋದು, ಇವೆಲ್ಲದರಲ್ಲೂ ನಾವು ಆಟ ಆಡ್ಕೊಂಡು ರಾಜಕಾರಣ ಮಾಡ್ಬೋದು ಬೆಂಗಳೂರು ನಗರದಲ್ಲಿ ಅಂತ ಇವತ್ತು ಒಂದು ಪರಿಕಲ್ಪನೆಯನ್ನ ಈ ರಾಜ್ಯ ಸರ್ಕಾರದ ಕೆಲವೊಂದಷ್ಟು ಮಹನೀಯರೇನು ಇಟ್ಕೊಂಡಿದ್ದಾರೆ. ಇದರ ಹೊರತಾಗಿ ಇವತ್ತು ಬೆಂಗಳೂರು ನಗರಕ್ಕೆ 136 ಜನ ಶಾಸಕರು ಇವತ್ತೇನು ಗೆದ್ದಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕೆಂದ್ರೆ it's a single largest majority government. ಇಲ್ಲಿ ಯಾರ್ದು ಕೂಡ ಆಕ್ಷೇಪಣೆಗಳಿರೋದಿಲ್ಲ, ಯಾರು ಕೂಡ ಇಂಟರ್ಫಿಯರೆನ್ಸ್ಗಳಿರೋದಿಲ್ಲ. ಅವ್ರಿಗೆ ಬೇಕಾದಂಥ ತೀರ್ಮಾನಗಳು ಅವ್ರು ತಗೋಬೋದು. ಅದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು. ಆದರೂ ಕೂಡ ನಾನು ಈಗ ತಾನೇ ಪ್ರಸ್ತಾವನೆ ಮಾಡ್ದಂಗೆ ಗುಂಡಿ ಮುಚ್ಚೋದ್ರಿಂದ ಹಿಡಿದು ಫ್ಲೈಓವರ್ಸು ಅರ್ಧಂಬರ್ಧ ಆಗಿ ನಿಂತಿರೋದ್ರಿಂದ ಹಿಡಿದು ಅನೇಕ ವಿಚಾರಗಳು, ಇದು ಯಾಕೆ ಅಡ್ರೆಸ್ ಮಾಡೋದಕ್ಕೆ ಇವ್ರಿಗೆ ಟೈಮ್ ಇಲ್ವಾ, ಕಮಿಟ್ಮೆಂಟ್ ಇಲ್ವಾ, ಕಾಳಜಿ ಇಲ್ವಾ? ಬರೀ ಇದು ಯಾವುದೋ 613 ಕೋಟಿ ರೂಪಾಯಿ ಈ ವಿಚಾರದಲ್ಲಿ ಇಷ್ಟು ಅವರು ಸಮಯ ಕಳೆಯದ, ಇದನ್ನೇ ಅವರು ಒಂದು ಸ್ವಲ್ಪ ಬೆಂಗಳೂರು ನಗರದ ಅಭಿವೃದ್ಧಿಗೆ ಹೆಚ್ಚಾಗಿ ಸಮಯ ಕೊಟ್ಟರೆ ಬಹುಶಃ ಅವರು ಕೂಡ ಬೆಂಗಳೂರು ನಗರಕ್ಕೆ ಏನಾದರೂ ಅವರ ಆಡಳಿತ ಅವಧಿನಲ್ಲಿ ಹೌದಪ್ಪ ನಾನು ಈ ಥರ ಕೊಡುಗೆ ಕೊಟ್ಟು ಹೋದೆ ಅಂತ ಅವ್ರಿಗೂ ಕೂಡ ಒಂದು ಹೆಸರಾಗ್ತದೆ. ಬಟ್ ಇದು ಯಾವುದು ಬೇಡ ಇವತ್ತು ಕಾಂಗ್ರೆಸ್ಗೆ. ಸರ್, ಇವತ್ತು BBMPಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಅವಾರ್ಡ್ ಸಿಕ್ಕಬೇಕಾಗಿರೋದು ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ನಾಗರಿಕರು ಇದಾರಲ್ಲ, ಅವ್ರ ಕಡೆಯಿಂದ ನೀವು ಅವಾರ್ಡನ್ನು ಸ್ವೀಕಾರ ಮಾಡಬೇಕು. ಅವ್ರ ಮನಸ್ಸುಗಳಲ್ಲಿ, ಅವರ ಹೃದಯಗಳಲ್ಲಿ ಹೌದಪ್ಪ ಉಸ್ತುವಾರಿ ಮಂತ್ರಿಗಳಾಗಿ ಯಾರೂ ಮಾಡದೇ ಇರತಕ್ಕಂಥ ಒಂದು ದೊಡ್ಡ ಬದಲಾವಣೆಯನ್ನ ಬೆಂಗಳೂರಿನ ಸಚಿವರು ತಗೊಂಬಂದಿದ್ದಾರೆ ಅಂತಕ್ಕಂಥದ್ನ ಅವ್ರು ತಗೋಬೇಕೇ ಹೊರತುಪಡಿಸಿ ಇನ್ಯಾವುದೋ ಅವಾರ್ಡ್ ತಗೊಂಬಂದೆ, ಇನ್ಯಾರೋ ಬೇಸ್ಗಿರಿ ಪಟ್ಕೊಂಡೆ, ಇನ್ಯಾರೋ ನನಗೆ ಬೆಂತಟ್ಟಿದ್ರು ಅಂತ ಬೆಂತಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಆಮೇಲೆ ಇನ್ನೊಂದು ವಿಚಾರವನ್ನ ವ್ಯಕ್ತಪಡಿಸ್ತೀನಣ್ಣ. ಈಗ ತುಂಗಭದ್ರಾ ಡ್ಯಾಮಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮೆಲ್ರಿಗೂ ಗೊತ್ತಿದೆ, ಸುಮಾರು 71 ವರ್ಷಕ್ಕೂ ಮಿಗಿಲಾದಂಥ ಒಂದು ಹಳೆಯ ಒಂದು ಡ್ಯಾಮ್ ಅದು. ಬಟ್ ಕಳೆದ ವರ್ಷ Gate number 19, ಅದು ಒಂದು ಸ್ವಲ್ಪ ಇಶ್ಯೂ ಆಗಿ ನಿಮಗೆ ಗೊತ್ತಿದೆ, ಓಪನ್ ಆಯಿತು, 40 TMC ನೀರು ಹರಿದೋಯ್ತು. ಅದರಲ್ಲಿ ಒಂದು 2000 ಹೆಕ್ಟರ್ ಜಮೀನಷ್ಟು ಈ ನಮ್ಮ ಕಂಪ್ಲಿ ಈ ಭಾಗದಲ್ಲೆಲ್ಲ ಒಂದಷ್ಟು ಪ್ರದೇಶಗಳಿಗೆ ನೀರು ನುಗ್ಗಿ ಜಲಾವೃತಗೊಂಡು ರೈತರು ಬೆಳೆದಂಥ ಬೆಳೆ ಎಲ್ಲ ನಾಶ ಆಯಿತು. ಅದಕ್ಕೂ ಕೂಡ ರಾಜ್ಯ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಸ್ಪಂದನೆ ಸಿಕ್ಕಲಿಲ್ಲ. ಅವ್ರಿಗೆ ಯಾವುದೇ ರೀತಿ ಅವ್ರ ಕಡೆಯಿಂದ ಹೆಕ್ಟರ್ ಜಮೀನಿಗೆ ಒಂದು ಪರಿಹಾರವನ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿಲ್ಲ. ಅಟ್ the same time ರಾಜ್ಯ ಸರ್ಕಾರ ಬಹುಶಃ ಅಗೈನ್ ಕಮಿಂಗ್ ಬ್ಯಾಕ್ ಟು ಬೆಂಗಳೂರು ಉಸ್ತುವಾರಿ ಮಂತ್ರಿಗಳ ಇಲಾಖೆಗೆ ಸೇರುವಂತೆ ಅವರು ಬಹುಶಃ ಒಂದು ಪ್ರಾಮಿಸನ್ನ ಮಾಡಿದ್ರು, ಬೇಗ ಈ ಗೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲವೂ ಕೂಡ ಇತ್ಯರ್ಥ ಮಾಡ್ತೇವೆ ಅಂತ. ಯಾರೋ ಪಾಪ I think ಗುಜರಾತ್ನ ಒಬ್ಬ ಕಾಂಟ್ರಾಕ್ಟ್ರು ಒಂದು ಟೆಂಡರ್ ಅಪ್ಲೈ ಮಾಡಿ ಆತನಿಗೆ ಟೆಂಡರ್ ಆಗಿತ್ತು. I think ಒಂದು 52 ಕೋಟಿ ರೂಪಾಯಿ ಅಷ್ಟು ಟೆಂಡರ್ ಆಗಿತ್ತು ಅಂತ ಅಂದ್ಕೊಳ್ತೇನೆ. ಅದರಲ್ಲಿ ಕೆಲಸ ಮಾಡಿದ್ರು ಕೂಡ ಅಗೇನ್ ಇಲ್ಲಿ ಗಂಗಾಧರ್ ಮೂರ್ತಿ ಅವರು ಹೇಳ್ತಾ ಇದ್ರಲ್ಲ, ಕಾಂಟ್ರಾಕ್ಟರ್ಗಳಿಗೆ ವಾಪಸ್ಸು ಬಿಲ್ ಪಾವತಿ ಆಗಿಲ್ಲ ಅಂತ, ಆ ಸಮಸ್ಯೆ ಆತನು ಕೂಡ ಎದುರಿಸ್ತಾ ಇದ್ದಾನೆ. 2 ಗೇಟ್ಗಳ ಕೆಲಸ ಮಾಡಿದ್ರು ಕೂಡ ಸರ್ಕಾರದ ಕಡೆಯಿಂದ ಇನ್ನೂ ಆತನಿಗೆ ಬಿಲ್ಲು ಹಣ ಪಾವತಿ ಆಗಿಲ್ಲ. ಹಾಗಾಗಿ ಅವರು ಕೂಡ ಬ್ಯಾಕ್ ಆಫ್ ಆಗಿದ್ದಾರೆ. ಅಂದ್ರೆ ಬ್ಯಾಕ್ ಆಫ್ ಅನ್ನೋದಕ್ಕಿಂತ ಏನಂದ್ರೆ ಅವರು is silent watcher ಆಗಿ ಕೂತಿದ್ದಾರೆ ಅಷ್ಟೇ. ಹಾಗಾಗಿ ಇವೆಲ್ಲದಕ್ಕೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಮಗ್ ತಿಳಿದ ಮಟ್ಟಕ್ಕೆ ಹತ್ತತ್ರ 79 TMC ಇವತ್ತು ನೀರು TB ಡ್ಯಾಮ್ನಲ್ಲಿ ಇದೆ. ಈ ಹಿಂದೆ ಸನ್ಮಾನ್ಯ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ 75 TMC ಇದ್ದಾಗಲೂ ಕೂಡ ರೈತರ ಹೊಲ ಗದ್ದೆಗಳಿಗೆ ಜಮೀನಿಗೆ ನೀರನ್ನ ಹರಿಸಿರ್ತಕ್ಕಂಥ ಉದಾಹರಣೆ ಇದೆ. ಆದ್ರೆ 79 TMC ನೀರಿದ್ರೂ ಕೂಡ ಇವತ್ತು ರಾಜ್ಯ ಸರ್ಕಾರ ಎರಡನೇ ಬೆಳೆ ಆಗ್ತಕ್ಕಂಥದ್ದಕ್ಕೆ, ರೈತರಿಗೆ ಬೆಳೆ ಬೆಳೀತಕ್ಕಂಥದ್ದಕ್ಕೆ ಇಲ್ಲಿವರೆಗೂ ನೀರನ್ನ ಬಿಡ್ತೇವೆ ಅಂತಕ್ಕಂಥದ್ದಲ್ಲ, ಬಿಡೋದಿಲ್ಲ ಅಂತಾನೆ ನೇರವಾಗಿ ಹೇಳಿದ್ದಾರೆ. ಜೊತೆಯಲ್ಲಿ ಭತ್ತ ಖರೀದಿ ಕೇಂದ್ರಗಳು MSP ದರ ಈಗಾಗಲೇ ಕೇಂದ್ರದಿಂದ ಮತ್ತೆ ರಾಜ್ಯದಿಂದ ಈಗಾಗಲೇ ನಿಗದಿ ಮಾಡಿದ್ದಾರೆ. ಆದರೆ ಭತ್ತ ಖರೀದಿ ಕೇಂದ್ರಗಳು ಕೂಡ ಇನ್ನೂ ಚಾಲನೆ ಆಗಿಲ್ಲ. ಈ ರೀತಿ ಅನೇಕ ರೈತ ವಿರೋಧಿ ಸರ್ಕಾರದ ಕೆಲವೊಂದಷ್ಟು ನೀತಿಗಳ ವಿರುದ್ಧವಾಗಿ ಇವತ್ತು ಜನತಾದಳ ಪಕ್ಷದ ಕಡೆಯಿಂದ ಈಗಾಗಲೇ ಬೆಳಗ್ಗೆ ನಮ್ಮ ನಾಡಗೌಡರು CV Chandrashekhar ಅವರು, ನೇಮಿರಾಜ್ ನಾಯಕ್ ಅವರು, ರಾಜ ವೆಂಕಟಪ್ಪ ನಾಯಕ್ ಅವರು, ಬೆಳಗ್ಗೆ ಶರಣಗೌಡರಿಗೂ ಮಾತಾಡಿದ್ದೀನಿ, ಕರಿಯಮ್ಮನವ್ರಿಗೂ ಮಾತಾಡಿದ್ದೀನಿ, JDLP ನಾಯಕರಾಗಿರ್ತಕ್ಕಂಥ ಮಾನ್ಯ ಸುರೇಶ್ ಬಾಬಣ್ಣ ಅವ್ರಿಗೂ ಕೂಡ ಈಗ ತಾನೇ ಮಾತಾಡಿದ್ದೀನಿ, ಮತ್ತೆ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರು ಕೃಷ್ಣಾರೆಡ್ಡಿ ಸಾಹೇಬ್ರಿಗೂ ಮಾತಾಡಿದ್ದೀನಿ. ಈಗ 4 ಜನ ಕೂತ್ಕೊಂಡು ಕೊಪ್ಪಳದಲ್ಲಿ ಪ್ರೆಸ್ ಅಡ್ರೆಸ್ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.